ನಮಸ್ಕಾರ ರೀ ಎಲ್ಲರಿಗೂ. Welcome back to Saptami Shekhar vlogs and recipe. ನಾ ಎಲ್ಲಿ ಊರಿಗೆ ಹೊಂಟನಂತ ತಿಳ್ಕೊಂಡಿರಿ. ನಾ ಎಲ್ಲಿ ಹೋದ್ ಹೇಳ್ರಿ, ನಾನು ತವ್ರ ಮನೆಗೆ ಹೋಗೋದ್ರಿ. ಯಾಕಂದ್ರೆ ಸಮೀಪ ಐತಂತೆ ಪುಟ್ಟ ಪುಟ್ಟಕ್ಕೆ ಇಲ್ಲೇ ಓಡಿ ಬರೋದು. ಇವತ್ತು ಯಾಕೆ ಹೊಂಟನಂದ್ರೆ ನಮ್ಮ ವಾರ ಕಾಸಿ ಹೋಗಿದ್ರ ಹೆಣ್ಮಕ್ಳು ಕಾಸಿಗೆ ಹೋಗಿ ಬಂದ ತಾಯಿಗಳಿಗೆ ಸೀರೆ ಕೊಡೋದು ಪದ್ಧತಿ ಅಂತ ನಮ್ಮ ಕಡೆ ಇಲ್ಲಿ ಐತ್ರಿ. ಅದಕ್ಕಾಗಿ ನಮ್ಮ ಅಕ್ಕನೂ ಬರತ್ತಿಳು, ನಾನು ಹೋಗಿ ಕೊಟ್ರಾತು ಒಂದೆರಡು ದಿನ ಇದ್ರಾತು ಅಂತೇಳಿ ಬ್ಯಾಗ್ ಹೋದ ಇರಾಕ್ ಹೊಂಟಿದ್ವಿ ನೋಡ್ರಿ. ಯಜಮಾನ್ರ ಕಳ್ಸಕ್ಕೆ ಬಂದಿದ್ರು. ಇಲ್ಲಿ ನಾನು ಒಂದು ಸ್ವಲ್ಪ ಅಡುಗೆಯನ್ನು ಮಾಡ್ಕೊಂಡು ಹೋಗಿದ್ನಿ. ಅದೇ ರೀತಿ ನಮ್ಮ ಅಕ್ಕನೂ ಅಡುಗೆ ಮಾಡ್ಕೊಂಬಂದಿಳು. ಮತ್ತು ಹೋದ ಕೂಡಲೇ ನಮ್ಗೆ ನಮ್ಮ ಅಕ್ಕ ಬರೋದಲ್ಲ ಮತ್ತೊಂದು ಸರ್ಪ್ರೈಸ್ ಬಂದಿದ್ರು. ಯಾರು ಬಂದಿರು ಏನು ಅನ್ನೋದು ಕೂಡ ನಿಮ್ಗೆ ತೋರಿಸ್ತೇನೆ ನೋಡ್ರಿ. ಇಲ್ಲೇ ಊರಿಗೆ ಬಂದು ಕೂಡಲೇ ನಮ್ಮವ್ವ ನೀರು ಕೊಟ್ಟು ಆಮೇಲೆ ಚಹಾ ಮಾಡಿಕೊಟ್ಲು. ಚಹಾ ಕುಡಿದು ಅಟ ನಮ್ಮ ಅಕ್ಕ ಇನ್ನೂ ಬಂದಿರ್ಕಿಲ್ಲ. ಆಕಿ ಅವ್ರ ಊರಿಂದ ಎರಡೆರಡು ಬಸ್ ಹಿಡ್ಕೊಂಬರ್ಬೇಕಾಕತಿ, ಅದಕ್ಕೆ ಬಂದಿರ್ಕಿಲ್ಲ. ನಮ್ಮ ಮಾಮನ ಮಗ ಮತ್ತು ಮಗಳು ಬಂದಿರು, ನಮ್ಮ ಅವ್ವಾರ ತಮ್ಮನ ಮಕ್ಕಳು ಬಂದಿರು. ಎದಕ್ಕೆ ಬಂದಿರಂದ್ರೆ ಕಿತ್ತೂರು ಉತ್ಸವ ಐತಲ್ಲ, ಅದಕ್ಕೆ ಅಂದ್ರೆ ಇದು ಅಕ್ಟೋಬರ್ 23ಕ್ಕೆ ಕರ್ಯಾಕೆ ಬಂದಿದ್ರು.
ಏ ಬಿಡಮ್ಮ, ಬೀಳ್ತಿ ಸುಮ್ಮ.
ಆ ಖಾರ ನಾ ಇದ್ರಾಗ.
ಏ ಸಮ್ಮುವ. ಮೊಸರು ಖಾರ ಐತ್, ಹಚ್ಬೇಕು ಒಲ್ಲೆ ಅದನ್ನ. ಏ ಸಮ್ಮ, ನೀವು ಏನ್ ನೀ ಸೀರೆ ಹಾಕತ್ತ ನೀ ಅದನ್ನ ಯಾವತ್ತು ಹೊಂದಿರ್ತೀಯಲ್ಲ, ಅವಾಗ ಕೊಡ್ತೀನಿ.
ಯಾಕವ ಯಾಕವ?
ನನಗೆ ಬ್ಯಾಡ ತಗೋರ್ವ ಅಂತ ನನಗ ಇವೆಲ್ಲ ಮಿಂಸ ತುಂಬ ಇವ. ಶೇಂಗಾ ಏ
ಇಲ್ಲತ್ತಿ.
ಇಲ್ಲ.
ಆಹಾ. ಇಲ್ಲತ್ತಿ, ಹಿಂಡಾತಿಲ್ಲ ಅಂತ. ಹಾ, ಇಲ್ಲಾಂದ್ರೆ ಕೊಡ್ತಿದ್ರ.
ಎರಡು ಚಪಾತಿ ಹಚ್ಚಿ. ರೊಟ್ಟಿ ಹಚ್ತಾರ.
ಇಲ್ಲ, ಚಪಾತಿ ಹಚ್ಚು.
ಚಪಾತಿ ಅವ್ರಿಗೆ ನಾಲ್ಕು ಕೊಡ್ತಾರ ನೋಡ ತಗೋ.
ಯಾವ ಶೇಂಗಾ ಪಿಟ್ ಕೊಡ್ಕೋಸ ಹಾಲ್ದ.
ಇವ್ ಕೊಡಾಕ್ ಬರದಿದ್ದ ನಮ್ಮ ಹಾಲ್ನ ಒಂದ್ ಗಿಡ ತಗೊಂಡಿರ್ತಾರಲ್ಲ, ಹಂಗ ನಾಡ್ ತಗೋತಾರ ತಗೋರಿ ಅಂತ ಹೇಳಿ.
ಹ್ಮ್.
ರೊಟ್ಟಿ ಎಷ್ಟ್ ಕೊಡು.
ಹಾ, ಕೊಡ್ತಾನವ.
ಆಂಟಿ, ಎಡಿಟ್ ಮಾಡ್ತಿರ್ಲ ವಿಡಿಯೋ ಮತ್ತೆ.
ವಯಸ್ಸು ಹತ್ತನ ಮತ್ತೆ ಅದಕ್ಕೂ ಕಟ್ ಮಾಡ್ಬೇಕಲ್ಲ ಹೊಳ್ಳಿ ಹಚ್ಚಿಗೆ.
ಫ್ರೆಂಡ್ಸ್, ಇವತ್ತು ಅಡುಗೆ ನೋಡ್ರಿ ಏನೇನು ಐತೆ ಅನ್ನೋದು. ಇಲ್ಲೇ ನಮ್ಮ ಅಕ್ಕ ಚಪಾತಿ ಮತ್ತು ಜುಣ್ಕು ಚಕ್ಲಿ ಮಾಡ್ಕೊಂಬಂದಿದ್ದು ನಾನು. ಆಕಿಗೆ ನಮ್ಮವ್ವ ಮತ್ತು ಜುಣ್ಕು ಚಕ್ಲಿ ನಮ್ಮ ಅಕ್ಕ ಮತ್ತು ನಮ್ಮವ್ವರು ಮಸ್ತ್ ಮಾಡ್ತಾರೆ. ಅದಕ್ಕಾಗಿ ಆಕಿಗೆ ಹೇಳಿದ್ನಿ. ನಾನು ಹೆಸ್ರು ಕಾಳು, ಆನಂತರ ಬದ್ನಿಕಾಯಿ ಎಣ್ಗಾಯಿ, ಜೀರಾ ರೈಸ ನಾ ಮಾಡ್ಕೊಂಬಂದೀನಿ, ಉಂಡೆ ತೊಗೊಂಬಂದೀನಿ, ಬಾಳೆಹಣ್ಣು ತೊಗೊಂಬಂದೀನಿ. ಅದೇ ರೀತಿ ನಮ್ಮ ಅಕ್ಕ ಚಪಾತಿ, ಆಕಿಗೆ ಜುಣ್ಕು ಚಕ್ಲಿ ಭಾಳ ಮಾಡ್ಕೊಂಬಂದಳು. ಮನ್ಯಾಗ ಖಾರ, ಮೊಸ್ರು, ಹಿಂಡಿ, ಸ್ವಲ್ಪ ಹಕ್ರಿಕಿತ್ತು. ನಾನು ಫ್ರಿಜ್ನ್ಯಾಗ ಇಟ್ಟು ಮರ್ತು ಬಿಟ್ಟನು, ಅದಕ್ಕೆ ಇಲ್ಲೇ ತೊಗೊಂಬನ್ನಿ ತಿಂದ್ರಾತಂತೇಳಿ. ಇವತ್ತಿನ ಊಟ ಅಂತೂ ಮಸ್ತಿತ್ತು. ಮತ್ತು ನಮ್ಮವ್ವ ಏನು ಮಾಡಿದ್ಲು ಅಂದ್ರೆ, ಉಗುರತ್ತಂದ್ರೆ ಸಂತಿ ಬೀಜ ಕಟ್ಟಿತಾರಲ್ರಿ, ಹಿಟ್ಟು ಗೋಧಿ ಹಿಟ್ಟಿಲೆ ಅದರ ಹುಗ್ಗಿ ಮಾಡಿದರು. ಆನಂತರ ತುಪ್ಪ, ಹಾಲು, ಹುಗ್ಗಿ, ಈ ಥರ ಊಟ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಇಲ್ಲಿ ನೋಡಿರಿ, ಊಟ ನೋಡ್ರಿ ತಿನ್ಬೇಕು ಅನಿಸ್ತೈತಿ, ಅಷ್ಟು ರುಚಿಯಾಗಿತ್ತು.
ಜುಣಕು ಚಕ್ಲಿ ತಿನ್ನತ್ತೇವ. ಓಡಾಕತ್ತ ಕ್ಯಾಮ್ರಾಗ ಜೋಡಾಕತ್ತ. ತಿಂತಾರ ತಗೋ, ಎಲ್ಲಾರು ತಿಂತಾರಲ್ವ ಅಂತ ಆಟದ.
ಹತ್ತಕ್ಕೆ ತೊಳ್ಕೊ. ಉಂಡಿ ಒಂದ್ ಇಟ್ಟಿದ್ಲ, ಏನ್ ಮಾಡಿದ್ದೆ ಆಮೇಲೆ?
ಯಾಕ ಅದ್ರಾಗ ಒಂದೊಂದು ಉಂಡಿ ಇಟ್ಟತಿಯ? ನೀ ಮತ್ತೆ ಯಾಕೆ ಸಂತಿ ಬೀಜ ಸುಗ್ಗಿ ಮಾಡಿದೇವ?
ಯಾವ ಮತ್ತೇನು ಸಿವಿ ಹಂಗ ಇಲ್ಲ.
ಉಂಡಿ ಕೊಟ್ಟತಿ ಯಾಕ?
ಉಂಡಿ ಇಟ್ಟಿದ್ದೀಯ?
ಯಾವುದೋ ಒಂದು ತಾಟಿಗೆ ಉಂಡಿ ಇಟ್ಟಿತ್ತು. ನಳ ಬಂದಿದ್ದು ಇವತ್ತು?
ನಳ ಬಂದಿದ್ದು ಹಂಡೆ ಚಾಯಿ ಬೆಳಿಗ್ಗೆ ಜುಮ್ಮರ್ ಪ್ಲೇಟ್ ಹೊತ್ತೊಳದ.
ಅದ್ರ ಮ್ಯಾಗ ಮುಚ್ಚದ. ತುಪ್ಪ ತುಪ್ಪ.
ಮೈಟ ಅರ್ಸಂಗ್ ಶೆಟ್ಟಿಗೆ ಹುರಿಲೇನ?
ಹುರ್ತಿ ನೋಡ್ತೇನೆ ಹೊರ. ತುಪ್ಪ ಸುಡಾತತ್ ಯಾವ್ದು ತುಪ್ಪ ಅಂತ?
ಇಲ್ಲ.
ಹಾಂ.
ಇಲ್ಲ.
ಅದ್ರಾಗ ಹಿಡ್ಕೊತಾನ ಸರಿ.
ಹೋಗೋದ.
ಹ್ಞೂ, ಆಯ್ತು.
ಅವನ ರೊಟ್ಟಿ ಚಪಾತಿ
ಹ್ಞೂ.
ಸಾಕರ.
ಹಾಲಲ್ಲಿ ಓದ್ ಹಾಕಿರತ್ತ.
ಈ ವ್ಲಾಗ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ಮುಂದಿನ ವ್ಲಾಗ್ನಾಗ ಭೇಟಿ ಹಾಕೊಂಡ್ರಿ.